ಹಾಯ್, ಹಲೋ, ನಮಸ್ತೆ. ನಾನು ನಿಮ್ಮ ಕನ್ನಡತಿ. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಇವತ್ತು ಬಂದ್ಬಿಟ್ಟು ಸಂಡೇ, ಸೊ ತುಂಬ ಬೋರ್ ಆಗ್ತಾಯಿತ್ತು. ಹನ್ನೆರಡು ಗಂಟೆ ಅಷ್ಟೊತ್ತಿಗೆಲ್ಲ ಕೆಲಸ ಮುಗ್ದುಬಿಟ್ಟಿದೆ ನಮ್ಮ ಮನೇಲಿ. ಸೊ ಟಿ ವಿ ನೋಡೋಣ ಅಂದರೆ ಕರೆಂಟ್ ಇಲ್ಲ, ಮೊಬೈಲ್ ನೋಡೋಕ್ಕೆ ಮೂಡಿಲ್ಲ. ಸೊ ಮನೇಲಿ ನಿಪ್ಪಟ್ಟಿತ್ತು, ನನ್ನ ಮಗ ನಾನು ಇಬ್ಬರೇ. ಸೊ ಅದಕ್ಕೋಸ್ಕರನೇ ನಿಪ್ಪಟ್ಟು ಮಸಾಲ ಮಾಡ್ಕೊಂಡು ತಿನ್ನೋಣ ಅಂದ್ಕೊಂಡ್ವಿ. ಸೊ ನಾವಿಬ್ಬರೇ ಅಲ್ವಾ, ಸೊ ಅವ್ರು ಬರೋಷ್ಟೊತ್ತಲ್ಲೆಲ್ಲ ಖಾಲಿ ಮಾಡಿಬಿಡ್ಬೇಕು. ಯೂಶ್ವಲಿ ಮನೇಲಿರೋದನ್ನೇ ಯೂಸ್ ಮಾಡ್ಕೊಂಡು ಮಾಡೋ ಅಂಥದ್ದು. ಈರುಳ್ಳಿನ ಸಣ್ಣದಾಗಿ ಹಚ್ಕೊಳ್ಬೇಕು, ಟೊಮ್ಯಾಟೊ ಮತ್ತು ಈರುಳ್ಳಿನ. ಮತ್ತು ಕ್ಯಾರೆಟು ಕ್ಲೀನಾಗಿ ತೊಳೆದ್ಬಿಟ್ಟು ತುರ್ಕೊಂಡು ಇಟ್ಕೊಳ್ಬೇಕು. ಮತ್ತು ಕೊತ್ತಂಬರಿ ಸೊಪ್ಪು ಅಷ್ಟೇ ಕ್ಲೀನಾಗೆಲ್ಲ ತೊಳೆದು ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊಳ್ಬೇಕು. ಮತ್ತು ಸೌತೆಕಾಯಿ ಬೇಕು ಇದಕ್ಕೆ. ಸೌತೆಕಾಯಿ ಅಷ್ಟೇ ಚಿಪ್ಪೆ ಎಲ್ಲ ಎರೆದ್ಬಿಟ್ಟು ಅದನ್ನು ಕ ಸಣ್ಣದಾಗಿ ಕಟ್ ಮಾಡಿಕೊಂಡ್ರು ಓಕೆ, ತುರ್ಚಿದ್ರೂ ಓಕೆ. ಮತ್ತು ಮಿಕ್ಸ್ಚರ್ ಬೇಕು. ಮತ್ತು ಮೇನ್ ಬೇಕಾಗಿರೋ ಅಂಥದ್ದು ನಿಪ್ಪಟ್ಟು ಇರಲೇಬೇಕಲ್ವ ನಿಪ್ಪಟ್ಟು. ಸೊ ನಮ್ಮನೇಲಿ ಸ್ವಲ್ಪ ಜನ ಕಡಿಮೆ, ಏನಿಲ್ಲ ಅಂದರೂ ಹತ್ತರಿಂದ ಹನ್ನೆರಡು ಜನ ಇರ್ತಾರೆ. ಸೊ ಅದಕ್ಕೋಸ್ಕರನೇ ಅವ್ರು ಬರೋಷ್ಟೊತ್ತಲ್ಲಿ ತಿಂದ್ಬಿಡ್ಬೇಕು ನಾವು. ಅವರೆಲ್ಲ ಔಟ್ಸೈಡೆಲ್ಲ ತಿನ್ಕೊಂಡು ಬರ್ತಾರಲ್ವ, ಅದಕ್ಕೋಸ್ಕರ ನಾನು ನನ್ನ ಮಗ ಇಬ್ಬರೇ ಬೇಗ ಮಾಡಿ ಬೇಗ ತಿಂದ್ಬಿಡಬೇಕು. ಅದೆಲ್ಲ ನಾವೆಲ್ಲ ರೆಡಿ ಮಾಡ್ಕೊಂಡ್ಮೇಲೆ ಏನು ಮಾಡಬೇಕು ಅಪ್ಪ ಅಂತ ಹೇಳಿದ್ರೆ, ನಿಪ್ಪಟ್ಟಿರುತ್ತಲ್ಲ ಅದನ್ನೆಲ್ಲ ಕ್ಲೀನಾಗೆಲ್ಲ ಅರೇಂಜ್ ಮಾಡ್ಕೊಳ್ಬೇಕು. ಸ್ವಲ್ಪ ಸ್ವಲ್ಪನೇ ಎಲ್ಲ ಹಾಕಿ ಈ ಥರ ಸ್ವಲ್ಪ ಸ್ವಲ್ಪನೇ ಒಂದ್ರ ಮೇಲೆ ಒಂದೆಲ್ಲ ಹಾಕಿ ಸ್ವಲ್ಪ ಉಪ್ಪು ಖಾರ ಎಲ್ಲ ಉದುರಿಸ್ಬೇಕು. ಫೈನಲಿ ಈ ಥರ ಎಲ್ಲ ರೆಡಿ ಆಗುತ್ತೆ. ಸೊ ಈ ಥರ ಎಲ್ಲ ರೆಡಿ ಆದಮೇಲೆ ಯಾರಿಗಿಷ್ಟ ಆಗಲ್ಲ ಅಲ್ವಾ ತಿನ್ನೋಕ್ಕೆ. ನಾನಂತೂ ಫುಲ್ ರೆಡಿ ಆಗಿಬಿಟ್ಟಿದ್ದೀನಿ. ಈ ಥರನೇ ನೀವು ನೋಡ್ಕೊಳ್ಳಿ, ಮಾಡ್ಕೊಳ್ಳಿ, ತಿನ್ಕೊಳ್ಳಿ. ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿದ್ದರೆ ಕಮೆಂಟ್ ಮಾಡಿ, ಶೇರ್ ಮಾಡಿ. Thank you. ಒಂದು ನಿಮಿಷ ಹೇಳೋದು ಮರ್ತೋದೆ, ಸಬ್ಸ್ಕ್ರೈಬ್ ಸಹ ಮಾಡಿ, ಲೈಕ್ ಸಹ ಮಾಡಿ. Thank you.